Zoomin ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವರ್ಷ. ತುಳುನಾಡು ಅಂತ ಹೇಳಿದ್ರೆ ನಮಗೆ ಮೊದಲಿಗೆ ನೆನಪಿಗೆ ಬರುವಂತದ್ದು ಹೆಜ್ಜೆಗೊಂದರೆ ಕಾಣ ಸಿಗುವಂತ ದೈವಸ್ಥಾನಗಳು. ನಾವಿವತ್ತು ಬಂದಿರುವಂತದ್ದು ಕಿನ್ನಿಮಾಣಿ ಪೂಮಾಣಿ ಪಿಲಿಭೂತ ದೈವಸ್ಥಾನ Arlapadav. ಇಲ್ಲಿ ನವೀಕರಣ ಬ್ರಹ್ಮಕಲಶೋತ್ಸವ ನಡೀತಾ ಇದೆ. ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ತಾರೀಕಿಗೆ ಜನವರಿಯಲ್ಲಿ ನಡೀಲಿಕ್ಕಿದೆ. ಹಾಗಾದ್ರೆ ಬನ್ನಿ, ಇಲ್ಲಿ ಯಾವ ರೀತಿಯಾಗಿರುವಂತಹ ಸಿದ್ಧತೆಗಳೆಲ್ಲ ನಡೀತಾ ಇದೆ, ಯಾವೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ ಅಂತ ನೋಡ್ಕೊಂಡು ಬರೋಣ. ಬ್ರಹ್ಮಕಲಶ ಸಮಿತಿಯ ಪ್ರಧಾನ ಸಂಚಾಲಕರಾಗಿರುವಂತಹ ಶಶಿಕುಮಾರ್ ರೈ ಬಾಲ್ಯೋಟು ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಹಾಗಾದ್ರೆ ಅವರಲ್ಲಿ ಮಾತಾಡ್ಸ್ಕೊಂಡ್ ಬರೋಣ.
ಪಾಣಾಜೆ ರಣಮಂಗಲ ಸುಬ್ರಹ್ಮಣ್ಯೇಶ್ವರ ದೇವರು ಮತ್ತು ಪೂಮಾಣಿ ಕಿನ್ನಿಮಾಣಿ ದೈವಗಳು ಮತ್ತು ರಾಜನ್ ದೈವಗಳ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ತಾರೀಕಿಗೆ ಇಟ್ಟುಕೊಂಡಿದ್ದೇವೆ. ಬಹುಶಃ ಈ ಭಾಗದಲ್ಲಿ ಇತಿಹಾಸ ಪ್ರಸಿದ್ಧವಾದಂತಹ ಒಂದು ದೈವಸ್ಥಾನ ಅಂದರೆ ಪೂಮಾಣಿ ಮತ್ತು ಕಿನ್ನಿಮಾಣಿ ದೈವ ಹಾಗೂ ರಾಜನ್ ದೈವದ ವ್ಯವಸ್ಥಿತವಾದ ನಡಾವಳಿಗಳು ಇಲ್ಲಿ ನಡೆಯುತ್ತಾ ಇವೆ. ಹಲವಾರು ವರ್ಷಗಳಿಂದ ಇಲ್ಲಿ ಭಗವದ್ಭಕ್ತರು ಪ್ರಾರ್ಥಿಸಿದಂತಹ ಕೆಲಸ ಕಾರ್ಯಗಳಿಗೆ ಕಾರ್ಯಗಳು ನಡೆದುಕೊಂಡು ಹೋಗಿದ ಹೋದಂತಹ ಇತಿಹಾಸಗಳಿವೆ. ಗತ ವರ್ಷಗಳಲ್ಲಿ ಪ್ರಾರ್ಥನೆ ಮಾಡಿದರೆ ಮರು ವರ್ಷವೇ ಅದಕ್ಕೆ ಪ್ರತಿಫಲ ಸಿಗುವಂತಹ ವ್ಯವಸ್ಥೆಯನ್ನ ನಾವೆಲ್ಲರೂ ಮನಗಂಡಿದ್ದೇವೆ. ಅಂತಹ ಒಂದು ಇತಿಹಾಸ ಪ್ರಸಿದ್ಧವಾದಂತಹ ದೈವಸ್ಥಾನದ ಬ್ರಹ್ಮಕಲಶೋತ್ಸವದ ಶುಭ ಅವಸರದಲ್ಲಿ ನಾವೆಲ್ಲರೂ ಇದ್ದೇವೆ. ಬಹುಶಃ ಎಂಟು ವರ್ಷಗಳ ಹಿಂದೆ ಆ ರಣಮಂಗಲ ಸುಬ್ರಹ್ಮಣ್ಯೇಶ್ವರ ದೇವರ ಬ್ರಹ್ಮಕಲಶೋತ್ಸವವನ್ನ ವಿಜೃಂಭಣೆಯಿಂದ ಮಾಡುವಂತಹ ಒಂದು ಕೆಲಸ ಕಾರ್ಯವನ್ನ ಈ ಊರಿನ ಭಗವದ್ಭಕ್ತರು ಮತ್ತು ಪರ ಊರಿನ ಭಗವದ್ಭಕ್ತರ ಸಹಕಾರದಿಂದ ಆಗಿದೆ. ಬಹುಶಃ ಅಂತಹದ್ದೇ ಬ್ರಹ್ಮಕಲಶವನ್ನ ನಾವು ನಾಡ್ದು ನೋಡುವಂತಹ ಇತಿಹಾಸವಿದೆ. ಕೇವಲ ಎಂಟು ತಿಂಗಳಲ್ಲಿ ಈ ದೈವಸ್ಥಾನ ಅಜೀರ್ಣಾವಸ್ಥೆಯಲ್ಲಿದ್ದಂತಹ ದೈವಸ್ಥಾನವನ್ನ ಪೂರ್ತಿ ನೆಲಸಮ ಮಾಡಿ ಇಲ್ಲಿಯದ್ದೇ ಕಲ್ಲಿನಿಂದ, ಇಲ್ಲಿ ಪಾಣಾಜೆ ಇದೇ ರಣಮಂಗಲದ ಹೊರ ಪಟ್ಟಾಸ್ಥಳದಿಂದ ಕಡದಂತಹ ಕಲ್ಲು, ಹಾಗೆ ರಣಮಂಗಲ ಕ್ಷೇತ್ರದ ಈ ಪಾಣಾಜೆಯಿಂದ ಆವರಿಸಿರತಕ್ಕಂತಹ ಮರಗಳಿಂದ ಮಾಡಿರತಕ್ಕಂತಹ ಪೀಠೋಪಕರಣಗಳು ಮತ್ತು ಮಾಡಿನ ವ್ಯವಸ್ಥೆ ಬಹುಶಃ ಇದು ಗ್ರಾಮದಿಂದಲೇ ಆದ ಆಗಿದೆ ಎನ್ನುವಂಥದ್ದನ್ನ ಹೇಳಲಿಕ್ಕೆ ನಾವು ಸಂತೋಷ ಪಡ್ತೇವೆ.
ಬಹುಶಃ ನಾವು ಆರಂಭಿಸುವಂತಹ ಸಂದರ್ಭದಲ್ಲಿ ಝೀರೋ ಬ್ಯಾಲೆನ್ಸ್ನಿಂದ ಈ ಕೆಲಸ ಕಾರ್ಯಕ್ಕೆ ಇಳಿದಿದ್ದೇವೆ. ಆ ಝೀರೋ ಬ್ಯಾಲೆನ್ಸ್ ಇಷ್ಟರ ತನಕ ನಮಗೆ ಯಾವುದೇ ರೀತಿಯ ನಮಗೆ ಕಷ್ಟಕರವಾದಂತಹ ವ್ಯವಸ್ಥೆಯನ್ನ ಅವ್ಯವಸ್ಥೆಯನ್ನ ಮಾಡಲಿಲ್ಲ. ಬಹುಶಃ ಇಲ್ಲಿ ಆರ್ಥಿಕ ವ್ಯವಸ್ಥೆ ಸುಸ್ಥಿತಿಯಲ್ಲಿದೆ. ಆದರೂ ನಾವು ಹೆಚ್ಚಿನ ಕೆಲಸ ಕಾರ್ಯಗಳನ್ನ ಎಲ್ಲ ಭಗವದ್ಭಕ್ತರ ಸಹಕಾರದಿಂದ ಮಾಡಿದ್ದೇವೆ. ಬಹುಶಃ ಈಗ ಸುಮಾರು ಎರಡು ಸಾವಿರಕ್ಕಿಂತ ಮಿಕ್ಕಿದಂತಹ ಕರಸೇವೆ ಈ ಗ್ರಾಮಸ್ಥರ ಕರಸೇವೆಯಲ್ಲಿ ತೊಡಗಿಸ್ತಾ ಇದ್ದಾರೆ. ಈಗಲೂ ರಾತ್ರಿ ಹಗಲು ಎನ್ನದೇ ಕೆಲಸ ಕಾರ್ಯಗಳು ನಡೀತಾ ಇವೆ. ಇನ್ನೂ ಎರಡು ಸಾವಿರ ಕರಸೇವಕರ ಕೆಲಸ ಕಾರ್ಯಗಳು ನಡೆಯಲಿಕ್ಕಿದೆ. ಬಹುಶಃ ಇಲ್ಲಿಯ ಭಗವದ್ಭಕ್ತ ಬಂಧುಗಳ ಸಹಕಾರವನ್ನ ನಾವು ಮೆಚ್ಚಬೇಕಾದಂತಹದ್ದು. ನಮಗೆ ಕೇರಳದ ಶಿಲ್ಪಿಗಳು ಹತ್ತು ಜನ ನಿರಂತರವಾಗಿ ಇಂದಿನ ತನಕವೂ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಬಹುಶಃ ಅಂತಹ ನೈಪುಣ್ಯತೆಯಿಂದ ಕೂಡಿರ್ತಕ್ಕಂತಹ ಮರದ ಕೆಲಸ ಕೆತ್ತನೆಗಳನ್ನ ಮಾಡಿರತಕ್ಕಂತಹ ಒಂದು ದೈವಸ್ಥಾನವಾಗಿದೆ ಎನ್ನುವಂಥದ್ದನ್ನ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಬಹುಶಃ ನಮಗೆ ಹತ್ತೊಂಬತ್ತನೇ ತಾರೀಕಿನಿಂದ ಮೊದಲುಗೊಂಡು ಹೊರೆಕಾಣಿಕೆಯಿಂದ ಆರಂಭ ಆಗತಕ್ಕಂತಹ ಈ ಒಂದು ಬ್ರಹ್ಮಕಲಶೋತ್ಸವ ನಮ್ಮ ಒಂದು ನಿರೀಕ್ಷೆ ಇದೆ. ಹತ್ತರಿಂದ ಇಪ್ಪತ್ತು ಸಾವಿರ ಜನರು ಸೇರಿಕೊಂಡು ಎರಡು ದಿವಸ ಆ ಬ್ರಹ್ಮಕಲಶೋತ್ಸವ ವಿಜೃಂಭಣೆಯಿಂದ ನಡಿ ನಡೆಯುವಂತಹ ಸಮಾರಂಭವಾಗಿದೆ. ಈ ನಮ್ಮ ಈ ಎಲ್ಲ ಕಾರ್ಯಕ್ರಮಗಳ ವ್ಯವಸ್ಥೆಗೆ ಈ ಊರಿನ ಎಲ್ಲ ಭಗವದ್ಭಕ್ತರ ಸಹಕಾರ ಮತ್ತು ಎಲ್ಲ ಭಗವದ್ಭಕ್ತರ ಸಹಕಾರವನ್ನ ನಾವು ಯಾವಾಗಲೂ ಮರೆಯಲಿಕ್ಕೆ ಸಾಧ್ಯ ಆಗದಂತಹ ಸಂಗತಿ. ಎಲ್ಲರನ್ನ ಬ್ರಹ್ಮಕಲಶೋತ್ಸವಕ್ಕೆ ವಿಶೇಷವಾಗಿ ಈ ಪುತ್ತೂರು ತಾಲೂಕು ಮತ್ತು ಕೇರಳ ಗಡಿ ಪ್ರದೇಶವಾದಂತಹ ಈ ರಣಮಂಗಲ ಕ್ಷೇತ್ರ ಹೆಚ್ಚಿನ ಭಗವದ್ಭಕ್ತರ ನಿರೀಕ್ಷೆಯಲ್ಲಿದೆ. ಬಹುಶಃ ಎಲ್ಲರನ್ನ ಕೈಬೀಸಿ ಕರೆಯುವಂತಹ ಕೆಲಸ ಕಾರ್ಯಗಳನ್ನ ಮಾಡ್ತೇವೆ. ಅದೇ ರೀತಿ ಇಪ್ಪತ್ತ ಎರಡನೇ ತಾರೀಕಿನಿಂದ ರಣಮಂಗಲ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನದಲ್ಲಿ ಈ ಜಾತ್ರಾ ಮಹೋತ್ಸವ ನಡೆಯಲಿಕ್ಕಿದೆ. ಅದು ಇಪ್ಪತ್ತೆಂಟರ ತನಕ ಈ ದೈವಗಳ ನೇಮ ಕೂಡ ನಡೆಯಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ತಾವುಗಳು ಭಾಗವಹಿಸಿ ತನು ಮನ ಧನ ಸಹಕಾರದೊಂದಿಗೆ ಸಹಕರಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಸುತ್ತಾ ಇದ್ದೇವೆ.
ಶ್ರೀಕೃಷ್ಣ ಬೋಳಿಲಾಯ ಅವರು ನಮ್ಮ ಜೊತೆ ಇದ್ದಾರೆ, ಆಡಳಿತ ಮುಕ್ತೇಸರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ, ಎಲ್ರಿಗೂ ನಮಸ್ಕಾರಗಳು. ನಾನು ಶ್ರೀಕೃಷ್ಣ ಬೊಳ್ಳಿಲ್ಲಾಯ ಕಡಮಾಜೆ. ನಾನು ಈ ಪಾಣಾಜೆ ಗ್ರಾಮದ ರಣಮಂಗಲ ಸ್ವಾಮಿ ಸುಬ್ರಹ್ಮಣ್ಯ ದೇವರು ಹಾಗೂ ಆ ಪೂಮಾಣಿ ಕಿನ್ನಿಮಾಣಿ ದೈವಗಳು ಹಾಗೂ ರಾಜನ್ ದೈವಗಳ ಆಡ ಅನುವಂಶಿಕ ಆಡಳಿತ ಮುಕ್ತೇಶ್ವರ ಅಂತೇಳಿದರೆ ನಮ್ಮ ಹಿರಿಯವರಲಾಗಾಯಿತು. ಇದು ನಮ್ಮ ಒಂದು ಅನುವಂಶಿಕಾಗಿ ಮನೆತನದಿಂದ ನಡೆಸಿಕೊಂಡು ಬಂದದ್ದು. ಸಾವಿರದ ಒಂಬೈನೂರ ಎಪ್ಪತ್ತರ ನಂತರ ನಮ್ಮ ಭೂಮಸೂದೆ, ಕರ್ನಾಟಕ ಸರ್ಕಾರದ ಭೂಮಸೂದೆ ಕಾಯ್ದೆ ಅನ್ವಯ ದೇವಸ್ಥಾನದ ಎಲ್ಲ ಜಮೀನುಗಳು ಒಕ್ಕಲು ಪಾಲಾದ ಕಾರಣ ಸಾಧಾರಣ ಇಪ್ಪತ್ನಾಲ್ಕು ವರ್ಷ, ಎಪ್ಪತ್ತರಿಂದ ತೊಂಬತ್ನಾಲ್ಕರವರೆಗೆ ನಿತ್ಯ ನೈಮಿತ್ಯ ಅಂತ ಹೇಳಿದರೆ ಪೂಜೆ ಪುರಸ್ಕಾರಗಳು ಮಾತ್ರ ನಡೀತಾ ಇತ್ತು, ಬಾಕಿ ಉತ್ಸವಾದಿಗಳು ಯಾವುದೂ ನಡೀತಿರಲಿಲ್ಲ. ಆಮೇಲೆ ಭಕ್ತಾದಿಗಳ ಗ್ರಾಮಸ್ಥರ ಒಂದು ಸಹಕಾರದಿಂದ ಅದನ್ನು ತೊಂಬತ್ತ ಒಂದರಲ್ಲಿ ಪ್ರಾರಂಭ ಮಾಡಿ ತೊಂಬತ್ನಾಲ್ಕರಲ್ಲಿ ನಾವು ಜೀರ್ಣೋದ್ಧಾರ ಮಾಡಿ ಬ್ರಹ್ಮಕಲಶ ಮಾಡಿದೆವು. ಅದಕ್ಕೆ ಪೂಜ್ಯ ಧರ್ಮ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆ ಅವರು ಬಂದು ನಮಗೆಲ್ಲ ಆಶೀರ್ವಾದ ಮಾಡಿದ್ದಾರೆ. ಅವರು ಬಂದ ಮೇಲೆ ಈ ಕ್ಷೇತ್ರವು ತುಂಬ ಬೆಳಗ್ತಾ ಇದೆ. ಹಾಗೂ ಆ ಕಾಲದಲ್ಲಿ ಚಿಕ್ಕ ಮಟ್ಟದಲ್ಲಿ ಆದರೂ ಆ ಕಾಲಕ್ಕೆ ಅದು ದೊಡ್ಡ ಒಂದು ಕಾರ್ಯಕ್ರಮವೇ ಆಗಿ ಹೋಯಿತು. ಯಾಕಂತೇಳಿದರೆ ಹೆಗ್ಡೆಯವರು, ವೀರೇಂದ್ರ ಹೆಗ್ಡೆಯವರು, ಧರ್ಮ ಧರ್ಮಸ್ಥಳದ ಹೆಗ್ಡೆಯವರು ಬಂದ ಮೇಲೆ ಆ ದಿವಸ ನಮಗೆ ಸಾಧಾರಣ ಸರಿಸುಮಾರು ಒಂದು ಐದು ಸಾವಿರ ಜನ ಆ ಕಾಲದಲ್ಲಿ ಅಲ್ಲಿ ಸೇರಿದ್ದಾರೆ ರಣಮಂಗಲದಲ್ಲಿ. ಹಾಗೆ ಅದನ್ನು ಕ್ರಮೇಣ ನಾವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ನನ್ನ ತೀರ್ಥರೂಪರಾದ ಬಿ ಕೆ ವಾಸುದೇವ ಬೊಳ್ಳಿಲಾಯರು ಈ ಆಡಳಿತವನ್ನು ನಡೆಸ್ತಾ ಇದ್ದರು. ಅವರು ತೊಂಬತ್ತೊಂಬತ್ತರಲ್ಲಿ ದೈವಾಧೀನರಾದ ಮೇಲೆ ನಾನು ಆಡಳಿತ ಮುಕ್ತೇಸರನ ಅವರ ಹಿರಿಯ ಮಗನಾದ ಶ್ರೀಕೃಷ್ಣ ಬೊಳ್ಳಿಲಾಯ ನಾನು ಆಡಳಿತವನ್ನು ನಡೆಸ್ತಾ ಇದ್ದೇನೆ. ಹಲವು ಇದಕ್ಕೆ ಇಷ್ಟು ವರ್ಷ ಅಂತೇಳಿ ಈಗ ಸಾಧಾರಣ ಒಂದು ನಮ್ಮ ಪ್ರಕಾರ ಸಾಧಾರಣ ಸಾವಿರದ ಇನ್ನೂರು ಮುನ್ನೂರು ವರ್ಷದ ಇತಿಹಾಸ ಅದು. ಯಾಕೆಂತೇಳಿದರೆ ನಮ್ಮ ದೇವಸ್ಥಾನದ ಮೂರ್ತಿ ಸುಬ್ರಹ್ಮಣ್ಯಂದು ನಿಮ್ಮ ಕೆಲವು ಸಂಶೋಧಕರು ಬಂದು ನೋಡುವಾಗ ಸಾಧಾರಣ ಸಾವಿರದ ಆರುನೂರು ವರ್ಷದ ಇತಿಹಾಸ ಇದೆ ಅಂತ ಹೇಳ್ತಾರೆ. ಹಾಗೆ ಅದನ್ನು ಕೂಡ ಈಗ ಉಳಿಸಿಕೊಂಡು ಅದೇ ಮೂರ್ತಿಗೆ ನಾವು ಪೂಜೆ ಮಾಡ್ತಾ ಇದ್ದೇವೆ. ಪ್ರಕೃತ ಈಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಈಗಿನ ಶಾಸಕರಾದ ಜನಪ್ರಿಯ ಶಾಸಕರಾದ ಅಶೋಕ್ ಕುಮಾರ್ ರೈಗಳು ಬಂದು ಈ ಒಂದು ದೇವಸ್ಥಾನವನ್ನು ಪುನರ್ಜೀವನ ಪುನರ್ಜೀವ ಕೊಡು ಅಂತ ಹೇಳಿದರೆ ಪುನಃ ಹಾಗೆಲ್ಲ ಅದಕ್ಕೆ ಜೀರ್ಣೋದ್ಧಾರ ಮಾಡಿ ಬ್ರಹ್ಮಕಲಶ ಮಾಡುವಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಬಹಳ ಒಂದು ವಿಜೃಂಭಣೆಯಿಂದ ನಡ್ ನಡೆದು ಹೋಯಿತು. ಊರು ಪರವರಿಂದ ಬರುವಂಥ ಎಲ್ಲ ಭಕ್ತಾದಿಗಳು ಬಂದು ಆ ದೇವರ ಪ್ರಸಾದವನ್ನು ತಗೊಂಡು ಹೋಗಿದ್ದಾರೆ. ಹಾಗೆಯೇ ಆ ಈ ಬ್ರಹ್ಮಕಲಶಗಳದ್ದು ಸ ಎರಡು ಸಾವಿರದ ಹದಿನೈದರಲ್ಲಿ, ಇದು ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯಲ್ಲಿ ನಮ್ಮ ಕಾರಣಿಕ ಕ್ಷೇತ್ರವಾದ ಈ Arlapadav ಪೂಮಾಣಿ ಕಿನ್ನಿಮಾಣಿ ದೈವ ರಾಜನ್ ದೈವಗಳ ಜೀರ್ಣೋದ್ಧಾರ ಕಾರ್ಯ ನಡೀತಾ ಉಂಟು. ಹಾಗೆ ಇದೇ ಜನವರಿ ಹತ್ತೊಂಬತ್ತು ಇಪ್ಪತ್ತಕ್ಕೆ ಬ್ರಹ್ಮಕಲಶವನ್ನು ಇಟ್ಟುಕೊಂಡಿದ್ದೇವೆ. ಇಪ್ಪತ್ತೆರಡರಿಂದ ನಮ್ಮ ವಾರ್ಷಿಕ ಜಾತ್ರೆ ಮಾಮೂಲು ಪ್ರಕಾರ ನಡೆಯುವಂಥದ್ದು ಇಪ್ಪತ್ತೆರಡರಿಂದ ಇಪ್ಪತ್ತ ಎಂಟರ ತನಕ ನಡೀಲಿಕ್ಕಿದೆ. ಈ ಉತ್ಸವಕ್ಕೆ ಮೊದಲೇ ನಿಮ್ಮ ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ, ಧಾರವಾಡ, ಆ ಕ್ಯಾಲಿಫೋರ್ನಿಯಾದಲ್ಲಿದ್ದವರು ಕೂಡ ಉದ್ಯೋಗಸ್ಥರು ಮಾ ಮೈಸೂರಿಂದ ಬಂದು ಇಲ್ಲಿ ಅವರವರ ಹರಿಕೆಯನ್ನು ತೀರಿಸಿದ್ದಾರೆ. ಯಾಕೆಂತೇಳಿದರೆ ಅಷ್ಟು ಕಾರಣೀಭೂತವಾದ ಇದೊಂದು ಕ್ಷೇತ್ರ. ಹಾಗೆ ಎಲ್ಲ ಈಗ ನಾನು ಅನುವಂಶಿಕ ಮುಕ್ತೇಸರನಾದರೂ ನಾನು ಒಬ್ಬ ಇದಕ್ಕೊಂದು ಇದನ್ನು ನಡೆಸ್ಕೊಂಡು ಹೋಗುವಲ್ಲಿ ಮಾತ್ರ ನನ್ನ ಪಾತ್ರ ಅಲ್ಲದೆ ಬಾಕಿ ಎಲ್ಲ ಈಗ ಈ ದಿವಸ ನೋಡಿದಾಗೆ ಎಲ್ಲ ಜನಸಾಮಾನ್ಯರು ಅವರ ಬೆವರನ್ನು ರಕ್ತವನ್ನು ಬೆವರು ಮಾಡಿ ಈ ಮಣ್ಣಿಗೆ ಅರ್ಪಿಸಿ ಅವರ ಸೇವೆ ಮಾಡ್ತಾ ಇದ್ದಾರೆ. ಆದ ಕಾರಣ ಇದು ಎಲ್ಲ ಗ್ರಾಮಸ್ಥರಿಗೆ ಸೇರಿದ ಒಂದೊಂದು ನಮ್ಮ ದೈವಸ್ಥಾನ, ದೇವಸ್ಥಾನ.
ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾಗಿರುವಂತಹ ಜಗನ್ಮೋಹನ್ ರೈ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಇನ್ನು ಈ ಒಂದು ಕಿನ್ನಿಮಾಣಿ ಪೂಮಾಣಿ ಒಂದು ದೈವಸ್ಥಾನದ ಬಗ್ಗೆ ಹೇಳುದಿದ್ರೆ ಏನ್ ಹೇಳಿ?
ಕಿನ್ನಿಮಾಣಿ ಪೂಮಾಣಿ ದೇವಸ್ಥಾನ ಅಂದರೆ ಇದು ಇತಿಹಾಸ ಏನು ಹೇಳ್ತದೆ ಅಂದರೆ, ಕುಂಬ್ಳೆ ಸೀಮೆ, ಈ ಒಂದೊಂದು ಕುಂಬ್ಳೆ ಸೀಮೆ ಅಂತ ಉಂಟು. ಈ ಕುಂಬ್ಳೆ ಸೀಮೆಗೆ ಪ್ರಥಮವಾಗಿ ಬಂದಂಥ ಕಿನ್ನಿಮಾಣಿ ಪೂಮಾಣಿ ದೈವಗಳು ಪಡುಮಲೆ ಕ್ಷೇತ್ರ. ಅಂದರೆ ಅದರ ಮೂಲ ಹೇಗಿದೆ ಅಂದರೆ, ಇತಿಹಾಸ ಏನಿದೆ ಅಂದರೆ, ಒಂದು ಕುಮಾರ ಪರ್ವತದಿಂದ ಒಂದು ಬಾಣವನ್ನು ಬಿಟ್ಟಂತಹ ಪೂಮಾಣಿ ಕಿನ್ನಿಮಾಣಿ ದೈವಗಳು, ಆ ಬಾಣ ಮೂರು ತುಂಡಾಗಿದೆ. ಆ ಮೂರು ತುಂಡಲ್ಲಿ ಪ್ರಥಮವಾದಂತಹ ಸೂಜಿರುವಂತಹ ಒಂದು ತುಂಡು ಸೂಲಪದವು ಅಂದರೆ ಪಡುಮಲೆ ಕ್ಷೇತ್ರಕ್ಕೆ ಬಿದ್ದು ಬಂದು ಬಿತ್ತು. ಮಧ್ಯದ ಭಾಗ ಈ Arlapadav ಇಲ್ಲಿ ಬಿತ್ತು. ಮೂರನೆಯದು ನಮ್ಮ ಇರ್ದೆ ಬೆಟ್ಟಂಪ ಇರ್ದೆಯಲ್ಲಿ ಬಂದು ಬಿದ್ದಿದೆ. ಹಾಗಾಗಿ ಇದು ಮೂರು ದೇವಸ್ಥಾನಗಳಿಗೆ ಒಂದು ಕಟ್ಟು ಅಂತ ಇದೆ. ಪೂಮಾನಿ ಕಿನ್ನಿಮಾಣಿ ಮೂ ಮೂಜೂರು ಮೂಜಿಸ್ಥಾನ ದೇವೇರಿ ಇರುವೇರು ಉಳ್ಳಾಕ್ಲು ರಾಜನ್ ದೈವ ಒಂದು ಪನ್ಪುನಂಚಿನ ಒಂಜಿ ತುಳುಟು ಅಂಚ ಪನ್ಪೇರು. ಒಂಜೆ ಕಟ್ಟು ಒಂಜಿ ಬಾನೊಡ್ದು ಮೂಜಿ ತುಂಡಾದ ಮೂಜಿ ದಿಕ್ಕಡೆ ಪೂಮಾನಿ ಕಿನ್ನಿಮಾಣಿ ದೈವಗಳು ನೆಲೆ ಊರಿಯರು ಎಂದು ಇತಿಹಾಸ ಪನ್ಪುನಂಚಿನ ಒಂಜಿ ವಿಷಯ. ಬೊಕ್ಕ ಮೂಲ ಎಂಚಿನ ಪಂಡ ನಮ್ಮ ಗ್ರಾಮಡು ಪೂಮಾನಿ ಕಿನ್ನಿಮಾಣಿ ಪಂಡ ಭಾರಿ ಒಂಜಿ ಕಾರಣಿಕದ ದೈವಗಳು. ಐನ ಒಟ್ಟಿಗೆ ಪಿಲಿಭೂತ ಬುಕ್ಕೊಂಜಿ ಮಲರಾಯಿ, ಈ ದೈವಗಳು ಮುಲ್ಪದ ಭಾರಿ ಕಾರಣಿಕದ ದೈವಗಳು. ಪಂಡ ತನ್ನ ಓ ಕಷ್ಟಗಳಿತ್ತಿಲ್ಲ ಜನಕ್ಕಳಿಗೆ ಒವ್ವೇ ಒಂಜಿ ಕಷ್ಟಗಳಿತ್ತಿಲ್ಲ, ಆ ಕಷ್ಟಗಳಿನ ಪೂರ ದೂರ ಮಂತು ಕೊರ್ದು ಬತ್ತಿನಕ್ಲೆಗ್ ಒಂಜಿ ನೆಮ್ಮದಿದ ಜೀವನ ಒದಗಿಸಾದ ಕೊರ್ನಂಚಿನ ದೈವಗಳು ಈ ಪೂಮಾನಿ ಕಿನ್ನಿಮಾಣಿ ದೈವಗಳು.
ಆ, ಇನ್ನು ಹೇಳ್ಬೇಕಾದ್ರೆ ಸರ್, ಇದ್ರದ್ದು ಹೇಗೆ ಪೂರ್ವ ತಯಾರಿಗಳೆಲ್ಲ ಎಷ್ಟು ದಿನಗಳಿಂದ ನಡೀತಾ ಇದೆ? ನಾವು ನೋಡ್ತಾ ಇದ್ದೇವೆ ಕರಸೇವೆಗಳನ್ನ ಸುಮಾರು ದಿನಗಳಿಂದ ಮಾಡ್ಪಟ್ಟು ಅಂತ ಕೇಳಿಪಟ್ವಿ, ಅದ್ರ ಬಗ್ಗೆ ಹೇಳುದು.
ಅಂದರೆ ಇದು ಸಾಧಾರಣ ಎಂಟು ತಿಂಗಳಿಂದ, ಅಂದರೆ ನಾವು ಆಲೋಚನೆ ಮಾಡದ ರೀತಿಯಲ್ಲಿ ಯಾವತ್ತು ಎಂಟು ತಿಂಗಳಲ್ಲಿ ಈ ರೀತಿಯಾದಂತಹ ಒಂದು ದೇವಸ್ಥಾನ ನಿರ್ಮಾಣ ಆಗುತ್ತದೆ ಅಂತ ನಮಗೆ ಅಂದಾಜು ಇರಲಿಲ್ಲ. ಇದಕ್ಕೆ ಪೂರ್ಣ ಸಹಕಾರವನ್ನು ಕೊಟ್ಟವರು ಯಾರಂದರೆ ನಮ್ಮ ಕರಸೇವಕರು, ಹಾಗೆಯೇ ಊರಿನ ಭಕ್ತಾದಿಗಳು, ನಮ್ಮ ಯುವಕರು ಬಂದು ಇಲ್ಲಿ ಪೂರ್ತಿಯಾಗಿ ಕರಸೇವೆಯನ್ನು ಮಾಡಿದ್ದಾರೆ. ಹಾಗೆ ಊರಿನ ಒಂದು ಊರಿನಿಂದ ಬಂದಂತಹ ಧನ ಸಹಾಯ ಎಲ್ಲರೂ ಅಂದರೆ ಪಾಪದವರು ಎಲ್ಲ ಕಿಂಚಿತ್ತು ಇದ್ದದ್ದನ್ನು ಎಲ್ಲ ರೀತಿಯಲ್ಲಿ ಕೊಟ್ಟು ತಮ್ಮ ಸಹಕಾರವನ್ನು ಕೊಟ್ಟಿದ್ದಾರೆ. ಅಂದರೆ ಹೊರಗಡೆಗೆ ಇಷ್ಟ ತನಕ ನಾವು ಜಾಸ್ತಿ ಹೋಗಿಲ್ಲ, ಇಲ್ಲಿ ಕೂಡ ಇಷ್ಟೆಲ್ಲ ಏನು ಕೆಲಸ ಆಗಿದೆಯಾ ಅದೆಲ್ಲ ನಮ್ಮ ಊರಿನವರಿಂದಲೇ ಆಗಿದೆ, ಮತ್ತು ಸ ಕರ ಸೇವೆಯಿಂದ ಆಗಿದೆ.
ಸರ್, ಇನ್ನು ಈ ಒಂದು ಕಾರ್ಯಕ್ರಮಗಳ ಬಗ್ಗೆ ಹೇಳೋದಿದ್ರೆ ಇಲ್ಲಿ ಯಾವ ರೀತಿಯಾಗಿ ತಯಾರಿಗಳೆಲ್ಲ ನಡೆಸ್ಕೊಂಡು ಬರ್ತಾ ಇದ್ದಾರೆ ಅದ್ರ ಬಗ್ಗೆ ಹೇಳಿದ್ರೆ ಯಾವ ರೀತಿಯಾಗಿ?
ನಮಸ್ಕಾರ ಎಲ್ರಿಗೂ. ಸುಮಾರು ನಾನು ಈ ಊರಿನವನೇ ಆದ ಕಾರಣ ನನಗೆ ಹಿಂದೆ ಇಲ್ಲಿ ಇರಲಿಲ್ಲ. ನಾನು ಕೆ ನೌಕರಿಯಲ್ಲಿದ್ದೆ, ಕೆ ಎಸ್ ಆರ್ ಸಿಲಿ ನಾನು ನೌಕರಿಯಲ್ಲಿದ್ದೆ. ನಾನು ರಿಟೈರ್ಡ್ ಆಗಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದಿದ್ದೆ. ಹೋದ ಈ ಹೋದ ಜಾತ್ರೆ ನಂತರ ಇಲ್ಲಿ ಬ್ರಹ್ಮಕಲಶ ನಡಿಬೇಕು ಅಂತ ಒಂದು ಸಂಕಲ್ಪ ಮಾಡಿದರು ನಮ್ಮ ಆಡಳಿತ ಮುಕ್ತೇಶ್ವರರು. ಆ ಪ್ರಕಾರ ಇಲ್ಲಿ ಬಹಳ ಒಳ್ಳೆಯ ರೀತಿಯಲ್ಲಿ ನಡೀತಾ ಬಂದಿದೆ. ದಿನದಿಂದ ದಿನಕ್ಕೆ ನಮಗೆ ಯಾವ ರೀತಿ ಕೆಲಸ ಆಗಿದೆ ಅಂತಲೇ ನಮಗೇ ಗೊತ್ತಿಲ್ಲ, ನಮಗೆ ಇದು ಆಗ್ತದೆ ಇಲ್ವಾ ಅಂತ ಗೊತ್ತಿರಲಿಲ್ಲ. ಇಂಥ ಸಂದರ್ಭದಲ್ಲಿ ನಮಗೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಊರಿನವರಾಗಲಿ ಪರ ಊರಿನವರಾಗಲಿ ಎಲ್ಲ ದಾನಿಗಳ ಸಹಕಾರದಿಂದ ಇಷ್ಟೊಂದು ಚಂದದೊಂದು ದೇವಸ್ಥಾನ ಇವತ್ತು ನಿರ್ಮಾಣ ಆಗಿದೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಮಾತ್ರ ಅಲ್ಲ, ಈ ಒಂದು ದೇವಸ್ಥಾನ ನಿರ್ಮಾಣ ಆಗಬೇಕಿದ್ರೆ ಸಾವಿರಾರು ಜನರ ಕವ ಕರಸೇವಕರಿಂದ ಇಂಥ ಕೆಲಸ ಆಗಿದೆ, ಇನ್ನೂ ನಡೀತಾ ಇದೆ. ಇವತ್ತು ಕೂಡ ಕರಸೇವೆಯಲ್ಲಿ ನೂರಾರು ಜನರು ಭಾಗಿಗಳಾಗಿದ್ದಾರೆ. ಇವರೆಲ್ಲ ಸಹಕಾರದಿಂದ ಮತ್ತು ಊರವರ ದಾನಿಗಳ ನಮಗೆ ಮರ ಮತ್ತು ಕಲ್ಲು ಮಣ್ಣು ಇಂಥದ್ದನ್ನೆಲ್ಲ ಕೊಟ್ಟು ಸಹಕಾರ ನೀಡಿದ್ದಾರೆ. ಈ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಸಮಿತಿಯಲ್ಲಿ ಅನ್ಯ ಧರ್ಮದವರು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಮಣ್ಣು ಹಾಸುವುದರಲ್ಲಿ ಅಥವಾ ವಾಹನದ ಬಗ್ಗೆ ಎಲ್ಲ ರೀತಿಯಲ್ಲಿ ಧನ ಸಹಾಯದ ಬಗ್ಗೆ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಇವರೆಲ್ಲರ ಸಹಕಾರದಿಂದ ಇವತ್ತು ಇಷ್ಟು ಚೆಂದಾಗಿ ಇಷ್ಟೊಂದು ಅದ್ಧೂರಿಯಾಗಿ ನಮ್ಮ ಈ ಒಂದು ಕಾರ್ಯಕ್ರಮ ನಡೀಲಿಕ್ಕೆ ಕಾರಣವಾಯಿತು ಅಂತ ಹೇಳಬೇಕು.
ಬ್ರಹ್ಮಕಲಶ ಸಮಿತಿ ಅಧ್ಯಕ್ಷರಾಗಿರುವಂತಹ ಲಕ್ಷ್ಮೀನಾರಾಯಣ್ ರೈ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಈ ಒಂದು ಬ್ರಹ್ಮಕಲಶ ಸಮಿತಿಯ ಬಗ್ಗೆ ಹೇಳಿದ್ರೆ, ಬ್ರಹ್ಮಕಲಶದ ಬಗ್ಗೆ ಹೇಳಿದ್ರೆ ಏನೆಲ್ಲ ಹೇಳ್ತೀರಿ ಸರ್?
ಮಾರ್ಚ್ ಹದಿಮೂರನೇ ತಾರೀಕಿ ಮಾರ್ಚ್ ಹದಿಮೂರನೇ ತಾರೀಕುಗೆ ಇದು ಭೂಮಿ ಪೂಜೆ ನಡೆದಿದೆ ಇಲ್ಲಿ. ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇದು ಭೂಮಿ ಪೂಜೆ ಆದ ನಂತರ ನಾವು ಹಿಂತಿರುಗಿ ನೋಡಲೇ ಇಲ್ಲ. ದೇವ್ ದೈವಸ್ಥಾನದ ಕೆಲಸವನ್ನು ಮಾಡ್ತಾ ಹೋಗಿದ್ದೇವೆ. ಸಾಧಾರಣ ಮರಮಟ್ಟು ಸಾಧಾರಣ ಒಂದೂವರೆ ಕೋಟಿಗಿಂತಲೂ ಮಿಕ್ಕಿ ಮರಮಟ್ಟು ಬಂದಿದೆ. ಮತ್ತು ಅಷ್ಟೇ ಚಂದವಾಗಿ ಇಲ್ಲಿಯ ಊರಿನವರು ಮತ್ತು ಪರ ಊರಿನವರ ಕರಸೇವೆ ಅದ್ಭುತವಾಗಿ ಮೂಡಿ ಬಂದಿದೆ. ಸಾಧಾರಣ ಒಂಬತ್ತು ತಿಂಗಳಲ್ಲಿ ಈ ದೇವಸ್ಥಾನ ಎದ್ದು ದೇವಸ್ಥಾನ ಎದ್ದು ನಿಂತಿದೆ. ಇದೊಂದು ಅದ್ಭುತ ಪವಾಡವೇ ಆಗಿರ್ಬಹುದಂತ ನಮ್ಮ ಅನಿಸಿಕೆ. ಅಂದರೆ ಅಷ್ಟು ರಾಜೇಂದ್ರ ಹುಲಿಭೂತ ಆಗಲಿ ಕಿನ್ನಿಮಾಣಿ ಆಗಲಿ ಅಷ್ಟು ಸತ್ಯ ದೇವತೆ. ಆದ ಕಾರಣ ಇಲ್ಲಿ ಈ ದೇವಸ್ಥಾನವು ಭಾರಿ ಚಂದವಾಗಿ ಮೂಡಿ ಬಂದಿದೆ.
ಸುಮಾರು ದಿನಗಳಿಂದ ಇಲ್ಲಿ ಕರಸೇವೆಯನ್ನ ಮಾಡ್ಕೊಂಡು ಬರ್ತಾ ಇರುವ ಚಂದ್ರ ಅವ್ರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಈತ ದಿನ ಹಿಡ್ದು ಇರ್ ಬರೊಂದುಲ್ಲರ್ ಮೂಲು ಬೇಲೆ ಮನ್ಪೆರೆ
ಒರ್ಂಬ ತಿಂಗಳಾಂಡ್ ಬೇಲೆ ಸ್ಟಾರ್ಟ್ ಆತು. ಅದು ಮಾತ ಉಲ್ಲ ಊರ್ದಕ್ಲು ಮಾತ ಸೇರ್ದು ಬೇಲೆ ಎಂಕೊಂಜಿ ಲೆತ್ತುಂಡ ಊರ್ದಕ್ಲು ಇಡೀ ಮಾತ ಬರ್ಪೇರು. ಪಂಡಾಂಡ್ ಇಂಚ ಬೇಲೆ ಉಂಡು ಬಯ್ಯಗ್ ಬರೋಡು ಅಂತ ಮಾತ ಸೇರೊಂತೇರು. ಕಾಂಡೆ ಇತ್ತಂಡ ಪಂಡ ಬರೊಂದಿತ್ತೇರು.
ಏತ ದಿನ ಹಿಡ್ದು ಬರೊಂದುಲ್ಲರ್ ಸರ್?
ಎಲ್ಮ ತಿಂಗಳು ಅಂಡ ಒಂಬ ತಿಂಗಳು ತನಕ ಕಂಟಿನ್ಯೂ ಉಲ್ಲ ಗೌರ್ಮೆಂಟ್ ತಿಂಗಳು ಈ ತಿಂಗಳ ಉಲ್ಲ ಬೇಲೆ ಅಂತ ಒಂದು.
ದಾದಾಪುರ ಬೇಲೆ ಮಂತೊಂದುಲ್ಲರ್ ಮಾತಲ್ಲ
ಬೇತೆ ಕಲ್ಲುದ ಬೊಕ್ಕ ಚಪ್ಪರದ ಅಕ್ಲೆ ಬೇಲೆದಕ್ಲೆ ಪರಜಿ ಬಾರ್ದು ತೋರ್ಪುನ ಮಾತ ಬೇಲೆ ಮರತ್ತ ಮರ ಕಟ್ಟಿಗ್ಲ ಎಂಕ್ಲನೆ ಮಂತದನೆ ಕೊರ್ಪುನ ಮಾತ ಬೆಲ್ಲ ಮಂತೊಂದುಲ್ಲ ಒಂಜಿ ಬಾಕಿ ಅಂತ ಉಳದ್ದಿ.
ಬೊಕ್ಕ ಇರೆಗ್ ಸಹಕಾರ ಕೊರೊಂದು ಊರ್ದಕ್ಲ ಉಲ್ಲೇರು.
ಊರ್ದಕ್ಲು ಮಾತ ಬರ್ಪೇರು ಅವೇ ಒಂಜಿ ಲೆತ್ತುಂಡ ಮೆಸೇಜ್ ಬಂಡಾರು ಮಾತ ಊರ್ದಕ್ಲು ಬರ್ಪೇರು.
ಪಂಚಾಯತ್ ಉಪಾಧ್ಯಕ್ಷರಾಗಿರುವಂತ ಜಯಶ್ರೀ ದೇವಸ್ಯ ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಈ ಒಂದು ಕಿನ್ನಿಮಾಣಿ ಪೂಮಾಣಿ ದೈವಸ್ಥಾನದ ಬಗ್ಗೆ ಹೇಳೋದಿದ್ರೆ, ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು ನಾವು ಕೇವಲ ಗಂಡಸರು ಮಾತ್ರ ಅಲ್ಲದೆ ಹೆಂಗಸರು ಕೂಡ ಕರಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇದರ ಬಗ್ಗೆ ಹೇಳೋದಿದ್ರೆ?
ಇದರ ಬಗ್ಗೆ ಅಂದರೆ ಸಾಧಾರಣ ಬ್ರಹ್ಮಕಲಶೋತ್ಸವ ಈಗ ಹತ್ತೊಂಬತ್ತು ಇಪ್ಪತ್ತಕ್ಕೆ ನಡೀತಾ ಇದೆ. ಆ ದಿನದ್ದು ಇಲ್ಲಿ ಎಲ್ಲ ಊರಿನ ಎಲ್ಲರೂ ಕೂಡ ಎಲ್ಲರೂ ಶ್ರಮದಾನದಲ್ಲಿ ಒಂದು ಆರು ತಿಂಗಳಿಂದ ಇಲ್ಲೇ ಇದ್ದುಕೊಂಡು ಒಳ್ಳೆ ರೀತಿಯಲ್ಲಿ ಸಹಕಾರವನ್ನು ಕೂಡ ನೀಡ್ತಾ ಇದ್ದಾರೆ. ಹಾಗೆ ಇನ್ನು ಹಾಗೆ ಎಲ್ಲರೂ ಪರ ಊರಿನವರು ಎಲ್ಲರೂ ಕೂಡ ಇಲ್ಲಿ ರಾತ್ರಿ ಹಗಲು ಎಲ್ಲ ಶ್ರಮದಾನದಲ್ಲಿ ಮಹಿಳೆಯರು ಎಲ್ಲರೂ ಕೂಡ, ಮಕ್ಕಳು ಎಲ್ಲರೂ ಅದೇ ರೀತಿ ಎಲ್ಲರೂ ಕೂಡ ಈ ಒಂದು ಬ್ರಹ್ಮಕಲಶೋತ್ಸವಕ್ಕೆ ಎಲ್ಲರೂ ಆಗಮಿಸಿ ಅಂತೇಳಿ ನಾನು ಶುಭ ಹಾರೈಸ್ತಾ ಇದ್ದೇನೆ.
ಅಲಂಕಾರ ಸಮಿತಿಯ ಸಂಚಾಲಕರಾಗಿರುವಂತ ಪುಷ್ಪರಾಜ್ ಕೋಟೆ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಈ ಒಂದು ಅಲಂಕಾರ ಸಮಿತಿಯ ಬಗ್ಗೆ ಹೇಳೋದಿದ್ರೆ,
ಇಲ್ಲಿ ನಾವೊಂದು ಇಪ್ಪತ್ತು ದಿವಸದಿಂದ ಈ ಕಾರ್ಯಕ್ರಮವನ್ನು ಕಾರ್ಯಕ್ರಮದ ಯಶಸ್ವಿಗಾಗಿ ಪೂರ್ವಭಾವಿಯಾಗಿ ನಾವು ಅಲಂಕಾರವನ್ನು ಪೇಟೆಯ ಮುಖಾಂತರ ಚಾಲು ಸ್ಟಾರ್ಟ್ ಮಾಡಿದ್ದೇವೆ.
ಮಾಡಲಿಕ್ಕೆ
ಈಗ ಆಗ್ತಾ ಉಂಟು. ಇನ್ನೊಂದು ಎರಡು ದಿವಸದಲ್ಲಿ ಬಟ್ಟಿಂಗ್ಸ್ ಮತ್ತು ಬ್ಯಾನರು ಅದು ಎಲ್ಲ ಅಳವಡಿಸ್ತಾ ಇದ್ದೇವೆ.
ಬಂಟಿಂಗ್ಸ್ ಅಳವಡಿಸ್ತೇವೆ.
ಇನ್ನು ಯಾವ ರೀತಿಯಾಗಿ ಅಲಂಕಾರದ ಕಾರ್ಯಕ್ರಮಗಳೆಲ್ಲ ನಡೆಸ್ಕೊಂಡು ಬರ್ತಾ ಇದ್ದಾರೆ? ಎಷ್ಟು ಜನ ನಿಮಗೆ ಸಹಕಾರವನ್ನ ನೀಡ್ತಾ ಇದ್ದಾರೆ ಊರಿನವರೆಲ್ಲ?
ಊರಿನವರ ಸಂಪೂರ್ಣ ಸಹಕಾರ ಇದೆ.
ಯುವಕರು
ಯುವಕರದ್ದು ಒಂದು ಎಪ್ಪತ್ತು ಎಂಬತ್ತು ಯುವಕರು ಇದರ ಜೊತೆಯಲ್ಲಿ ವೈಭವವಾಗಿ ಜರುಗ್ತಾ ಇದೆ.
ಬಂಟಿಂಗ್ಸ್ ಎಲ್ಲ ಬಂದು ರೆಡಿಯಾಗಿದೆ.
ಬಟ್ಟಿಂಗ್ಸ್ ಎಲ್ಲ ಬಂದು ರೆಡಿಯಾಗಿದೆ. ಇನ್ನು ಅದನ್ನು ಇವತ್ತಿನಿಂದ ಸಂಜೆ, ಇವತ್ತು ನಾಳೆಯಿಂದ ಸಂಜೆಯಿಂದ ಚಾಲನೆ ಕೊಡಲಿಕ್ಕಿದ್ದೇವೆ.
ಇವತ್ತಿನಿಂದ ಚಾಲನೆ ಕೊಡ್ತೇವೆ. ಸಾಧಾರಣ ಒಂದು ಇನ್ನೂರು ಇನ್ನೂರೈವತ್ತು ಕಂಬಗಳನ್ನು ಈಗ ಹಾಕಿ ಆಗಿದೆ.
ಅದಕ್ಕೆ ಇವತ್ತು ಹಾಕಿದ್ದೇವೆ.
ಈಗ ಇವತ್ತು ರಾತ್ರಿಯಿಂದ ಸ್ಟಾರ್ಟ್ ಮಾಡ್ತೇವೆ ಈಗ ಬಂಟಿಂಗ್ಸ್ ಹಾಕಲಿಕ್ಕೆ. ಮತ್ತು ಇಲ್ಲಿ ಸಹ ಹಾಗೆ, ಇಲ್ಲಿ ಸಹ ಬಂಟಿಂಗ್ಸ್ ಎಲ್ಲ ಹಾಕಲಿಕ್ಕೆ ಉಂಟು, ಅದೆಲ್ಲ ಸ್ಟಾರ್ಟ್ ಮಾಡ್ತೇವೆ ಇವತ್ತು.
ಮತ್ತೇನಂತ ಹೇಳಿದ್ರೆ ಒಬ್ಬರಿಂದ ಇದು ಯಾವ ಕಾರ್ಯಕ್ರಮ ಕೂಡ ಸಾಧ್ಯ ಇಲ್ಲ, ಎಲ್ಲರೂ ಕೂಡ ಸೇರಿದ್ರೆ ಮಾತ್ರ ಈ ಕಾರ್ಯಕ್ರಮ ಸಾಧ್ಯ. ನಿಮ್ಗೆ ಯಾವ ರೀತಿಯಾಗಿ ಊರಿನವರಿಂದ ಸಪೋರ್ಟ್ ಎಲ್ಲ ಸಿಗ್ತಾ ಇದೆ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ಲಿಕ್ಕೆ?
ಎಲ್ಲ ಯುವಕರದ್ದು ಹಿರಿಯರದ್ದು ಎಲ್ಲ ಸಹಕಾರ ಇದೆ. ಯುವಕರು ಒಂದು ಎಂಬತ್ತೊಂಬತ್ತು ಯುವಕರಿದ್ದಾರೆ ಜೊತೆಯಲ್ಲಿ.
ರಾತ್ರಿ ಹಗಲು.
ಹಗಲು ರಾತ್ರಿ, ಹಗಲು ಕಡಿಮೆ ಅಂದರೆ ರಾತ್ರಿ ನಾವು ಜಾಸ್ತಿ ಕೆಲಸ ಮಾಡ್ತಾ ಇದ್ದೇವೆ. ಬೆಳಿಗ್ಗೆ ತನಕ, ಮುಂಜಾನೆ ಮೂರು ಗಂಟೆಯ ತನಕ ಕೆಲಸವನ್ನು ಮಾಡಿದ್ದೇವೆ. ಕಂಬ ಅದು ಇದು ಅಂತ ಹೇಳಿಕೊಂಡು
ಒಟ್ಟಾರೆಯಾಗಿ ಎಲ್ಲರ ಸಹಕಾರ.
ಸಹಕಾರ ಎಲ್ಲರದ್ದು ಇದೆ.
ಶ್ರೀ ಪ್ರಸಾದ್ ಪಾಣಾಜೆ ಅವರು ನಮ್ಮ ಜೊತೆ ಇದ್ದಾರೆ, ಕರಸೇವೆ ಸಮಿತಿಯ ಕಾರ್ಯದರ್ಶಿಯಾಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಕರಸೇವೆ ಕಾರ್ಯಕ್ರಮಗಳೆಲ್ಲ ಹೇಗೆ ನಡೀತಾ ಇದೆ? ಒಂದು ಕಾರ್ಯಕ್ರಮ ಆಗ್ಬೇಕು ಅಂತ ಹೇಳಿದ್ರೆ ಎಲ್ಲರ ಸಹಕಾರ ಕೂಡ ಬೇಕು. ಕರಸೇವೆ ಎಲ್ಲ ಕರೆಕ್ಟ್ ಆಗಿ ಆದ್ರೆ ಮಾತ್ರ ಈ ಕಾರ್ಯಕ್ರಮ ಚೆನ್ನಾಗಿ ನಡೀತದೆ ಸರ್. ಇದ್ರ ಬಗ್ಗೆ ಹೇಳೋದಿದ್ರೆ?
ಖಂಡಿತವಾಗಿಯೂ ನೀವು ಹೇಳಿದಂತೆ ದೈವದ ದೇವರ ಅನುಗ್ರಹದ ಜೊತೆಗೆ ಸಾಧಿಸ್ತೇವೆ ಅನ್ನುವಂತಹ ಒಂದು ದೃಢ ಸಂಕಲ್ಪ ನಮ್ಮಲ್ಲಿ ಇದ್ದರೆ ಖಂಡಿತವಾಗಿಯೂ ಎಂತಹ ಕಠಿಣ ಕೆಲಸವನ್ನು ಕೂಡ ಯಶಸ್ವಿಯಾಗಿ ಮಾಡಬಹುದು ಅನ್ನುವುದಕ್ಕೆ ಇವತ್ತು ಬ್ರಹ್ಮಕಲಶೋತ್ಸವಕ್ಕೆ ಸಿದ್ಧಗೊಂಡಂತಹ ಈ ದೈವಸ್ಥಾನವೇ ನಮ್ಮೆದುರು ಸಾಕ್ಷಿಯಾಗಿ ನಿಂತಿದೆ. ಬಹುಶಃ ಕಳೆದ ಅತ್ಯಂತ ಕಡಿಮೆ ಅವಧಿಯಲ್ಲಿ, ಒಂಬತ್ತು ತಿಂಗಳಿನ ಅವಧಿಯಲ್ಲಿ ಇಷ್ಟೊಂದು ದೊಡ್ಡ ವ್ಯವಸ್ಥೆ ಪೂರ್ತಿಗೊಳ್ಳಬೇಕು ಅಂತಾದರೆ ಈ ಊರಿನವರ ಸಹಕಾರ ಮತ್ತು ಎಲ್ಲ ಪರ ಊರಿನವರು ಕೂಡ ಆರ್ಥಿಕವಾಗಿ ನಮ್ಮ ಜೊತೆ ಕೈ ಜೋಡಿಸಿದ್ರಿಂದ ಇದೊಂದು ಯಶಸ್ವಿಯಾಗಿ ನಡೆದಿದೆ ಅಂತ ಹೇಳಲಿಕ್ಕೆ ನಮಗೆ ಅತ್ಯಂತ ಖುಷಿ ಆಗ್ತಾ ಇದೆ. ಮತ್ತು ಕರಸೇವೆಯಾಗಿ ಯುವಕರು ಬಹುಶಃ ಎಲ್ಲರೂ ಕೂಡ, ಹೆಚ್ಚಿನವರು ಕೂಡ ದಿನಗೂಲಿ ಕೆಲಸಕ್ಕೆ ಹೋಗುವವರು. ಅವರ ಕೆಲಸವನ್ನು ಮುಗಿಸಿ, ಅದೆಷ್ಟೇ ಕಷ್ಟಗಳಿರಲಿ ಅವರ ಕೆಲಸವನ್ನು ಮುಗಿಸಿ ಸಂಜೆ ಹೊತ್ತಿಗೆ ಆ ನೋವುಗಳನ್ನೆಲ್ಲ ಬಹುಶಃ ಇಲ್ಲಿಯ ಕರಸೇವೆಯ ಮೂಲಕ ಮರೆಯುವಂತಹ ಕೆಲಸವನ್ನು ಯುವಕರು ಮಾಡಿದ್ದಾರೆ. ನಿಜಕ್ಕೂ ಅದೊಂದು ಶ್ಲಾಘನೀಯ ಕೆಲಸ. ಇವತ್ತು ನಾವು ಯಾರನ್ನು ಕರಿಬೇಕು ಅಂತಿಲ್ಲ, ಎಲ್ಲರೂ ಕೂಡ ಸ್ವ ಇಚ್ಛೆಯಿಂದ ಬಂದು ಇಲ್ಲಿ ಸೇರಿಕೊಂಡವರೇ ಹೆಚ್ಚು. ಇವತ್ತಿನ ಈ ದಿವಸ ಕೂಡ ನೋಡ್ಬೋದು, ಕಳೆದ ಒಂದು ಒಂದು ವಾರದಿಂದ ದಿನನಿತ್ಯ ಕರಸೇವೆಗಳು ಇಲ್ಲಿ ನಡೀತಾ ಇದೆ. ಎಲ್ಲ ಅತಿ ಹೆಚ್ಚಿನ ಕೆಲಸಗಳು ಕೂಡ ಇಲ್ಲಿ ಪೂರ್ತಿಗೊಂಡದ್ದು ಕರಸೇವೆಯಿಂದ ಅಂತ ಹೇಳುವಂಥ ಹೆಮ್ಮೆ ನಮಗಿದೆ.
ಇನ್ನೊಂದೇನು ಅಂತ ಹೇಳಿದ್ರೆ, ಇಲ್ಲಿ ಎಲ್ಲರೂ ಕೂಡ ಬಾರಿ ಖುಷಿಯಿಂದ ಕರಸೇವೆಯನ್ನ ಮಾಡ್ತಾ ಇದ್ದಾರೆ. ಗಂಡಸರು ಮಾತ್ರ ಅಲ್ಲದೆ ಹೆಂಗಸರು ಕೂಡ, ಮಕ್ಕಳು ಕೂಡ ಮಾಡ್ತಾ ಇದ್ದಾರೆ. ಸರ್, ಇದರ ಬಗ್ಗೆ ಎಷ್ಟು ಖುಷಿ ಇದೆ ನಿಮ್ಗೆ?
ಖಂಡಿತವಾಗಿಯೂ ಅತ್ಯಂತ ಖುಷಿ ಇದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಯಾವುದೇ ವಯಸ್ಸಿನ ಮಿತಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಅವರಿಗೆ ಒಂದು ನಾವು ಮಾಡಬೇಕು ಅನ್ನುವಂಥ ಅವರ ಒಂದು ಆಸಕ್ತಿ ಇದೆಯಲ್ಲ, ಅದು ನಿಜಕ್ಕೂ ಕೂಡ ವಯಸ್ಸನ್ನ ಮೀರಿ ಇಲ್ಲಿ ಕೆಲಸವನ್ನ ತೊಡಗಿಸಿಕೊಂಡಿದ್ದಾರೆ. ಎಲ್ಲರೂ ಕೂಡ ಯುವಕರು ಇರ್ಬೋದು, ಮಕ್ಕಳಿಗೆ ಅವರವರ ಶಕ್ತಿ ಅನುಸಾರ ಏನು ಕೆಲಸ ಮಾಡ್ಬೋದು ಆ ಕೆಲಸದಲ್ಲಿ ತನ್ನನ್ನು ಎಲ್ಲರೂ ತೊಡಗಿಸಿಕೊಂಡಿದ್ದಾರೆ. ಇವತ್ತು ಇಲ್ಲಿ ಆಡಳಿತ ಮೊಕ್ತೇಸರರು ಇರ್ಬೋದು, ಅಥವಾ ಜೀರ್ಣೋದ್ಧಾರ ಸಮಿತಿ ಇರ್ಬೋದು, ಬ್ರಹ್ಮಕಲಶೋತ್ಸವ ಸಮಿತಿ, ವಿವಿಧ ಸಮಿತಿಗಳೇನಿದೆ. ಈಗ ಬ್ರಹ್ಮಕಲಶೋತ್ಸವಕ್ಕೆ ಪೂರ್ವಭಾವಿಯಾಗಿ ನಾವು ಅನೇಕ ಸಮಿತಿಗಳನ್ನು ಇಲ್ಲಿ ಮಾಡಿದ್ದಾರೆ. ಆ ಎಲ್ಲ ಸಮಿತಿಯ ಸದಸ್ಯರು ಬಹುಶಃ ಯಾವುದೇ ಭೇದ ಭಾವ ಇಲ್ಲ, ಜಾತಿ ಇರ್ಬೋದು, ಧರ್ಮ ಇರ್ಬೋದು, ಎಲ್ಲವನ್ನ ಮೀರಿ ಇಲ್ಲಿ ಒಟ್ಟುಗೂಡಿ ಎಲ್ಲರೂ ಕೈ ಜೋಡಿಸಿದ ಪರಿಣಾಮ ಅತ್ಯಂತ ಕಡಿಮೆ ಅವಧಿಯಲ್ಲಿ ಇವತ್ತು ಬ್ರಹ್ಮಕಲಶೋತ್ಸವಕ್ಕೆ ಇದು ಸಿದ್ಧಗೊಂಡಿದೆ.
ಮನೋಜ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಕರಸೇವೆ ಕಾರ್ಯಕ್ರಮಗಳೆಲ್ಲ ಯಾವ ರೀತಿಯಾಗಿ ನಡೀತಾ ಇದೆ?
ಅತ್ಯಂತ ಸುವ್ಯವಸ್ಥಿತವಾದಂತಹ ರೀತಿಯಲ್ಲಿ ಇಲ್ಲಿ ಬ್ರಹ್ಮಕಲಶಕ್ಕೆ ಪೂರ್ವಭಾವಿಯಾಗಿ ಎಲ್ಲ ಕರಸೇವೆಗಳು ಚೊಕ್ಕಟ್ಟಾಗಿ ನಡೀತಾ ಇದೆ. ಅತ್ಯಂತ ಒಂದು ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದಂತಹ ಒಂದು ಕ್ಷಣಕ್ಕೆ ನಾವು ಪಾಣಾಜೆಯ ಎಲ್ಲ ಭಕ್ತರು ಸಾಕ್ಷಿಯಾಗಲಿಕ್ಕಿದ್ದೇವೆ ನಾಡಿದ್ದು. ಈಗಾಗಲೇ ನಮ್ಮ ಶಾಸಕರ ಗೌರವಾಧ್ಯಕ್ಷತೆಯಲ್ಲಿ ನಮ್ಮ ಆಡಳಿತ ಮುಕ್ತೇಸರರ ನೇತೃತ್ವದಲ್ಲಿ ಸನ್ಮಾನ್ಯ ಶಶಿಕುಮಾರ್ ರೈ ಬಾಲ್ಯುಟ್ ಅವರ ಪ್ರಧಾನ ಸಂಚಾಲಕತ್ವದಲ್ಲಿ ಜೀರ್ಣೋದ್ಧಾರ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳೆಲ್ಲರ ನೇತೃತ್ವದಲ್ಲಿ ಅತ್ಯಂತ ಸುಂದರವಾದಂಥ ರೀತಿಯಲ್ಲಿ ಎಲ್ಲ ಕೆಲಸ ಕಾರ್ಯಗಳು ನಡೀತಾ ಇದೆ. ನಮ್ಮ ಗ್ರಾಮದ ಒಂದು ಅತ್ಯಂತ ಕಾರಣಿಕ ಕ್ಷೇತ್ರ ಇದು. ನಮ್ಮ ಗ್ರಾಮಸ್ಥರು ಮಾನವನಿಂದ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಆಗದೇ ಇರತಕ್ಕಂತಹ ಕಾರ್ಯಗಳು ಇಲ್ಲಿ ಭಕ್ತರು ನಮ್ಮ ದೈವಸ್ಥಾನದ ಮುಂದೆ ಬೇಡಿಕೊಂಡಾಗ ಅನೇಕ ಕಾರ್ಯಗಳು ಪರಿಹಾರ ಆಗಿರುವಂಥದ್ದು ಎಲ್ಲ ಗ್ರಾಮಸ್ಥರಿಗೂ ಪರ ಊರಿನವರಿಗೂ ಗೊತ್ತಿರುವಂತಹ ವಿಚಾರ ಆಗಿದೆ. ಅದರಿಂದ ನಾಡಿದ್ದು ಒಂದು ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಈ ಒಂದು ಬ್ರಹ್ಮಕಲಶೋತ್ಸವದಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ಅತ್ಯಂತ ಸಂಭ್ರಮದಿಂದ ಈ ಒಂದು ಬ್ರಹ್ಮಕಲಶೋತ್ಸವ ಕಾರ್ಯ ನಡೀಲಿಕ್ಕಿದೆ. ಮುಂದೆ ವಂಶ ಸಾಂಪ್ರದಾಯಿಕವಾಗಿ ನಡೆದುಕೊಂಡು ಬಂದಿರತಕ್ಕಂತಹ ಜಾತ್ರೋತ್ಸವ ಕೂಡ ನಡೀಲಿಕ್ಕಿದೆ.
ಇನ್ನೇನು ಅಂತ ಹೇಳಿದ್ರೆ ಯುವಕರೆಲ್ಲರೂ ಕೂಡ ಬಹಳ ಮುತುವರ್ಜಿಯಿಂದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ
ಹೌದು, ಯುವಕರ ಬಗ್ಗೆ ಶ್ರಮದಾನ ಅನ್ನುವಂಥದ್ದು ನಾವು ಒಂದು ಇಲ್ಲಿ ನಡೆದಿರ್ತಕ್ಕಂಥ ಶ್ರಮದಾನ ನಾವು ಅದನ್ನು ಪದಗಳಲ್ಲಿ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಗ್ರಾಮದ ಎಲ್ಲ ಗ್ರಾಮಸ್ಥರು ಕೂಡ ಅತ್ಯಂತ ಸ್ವಯಂ ಪ್ರೇರಿತರಾಗಿ ಶ್ರಮದಾನದಲ್ಲಿ ಪಾಲ್ಗೊಂಡಿದ್ದಾರೆ, ಅತ್ಯಂತ ಉತ್ಸಾಹದಿಂದ ಪಾಲ್ಗೊಂಡಿದ್ದಾರೆ. ನಾವು ಇಲ್ಲಿ ನಡೆದಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಗಮನಿಸಿದಾಗಲೇ ಗೊತ್ತಾಗಿರ್ಬೋದು, ಸುಮಾರು ಎಪ್ಪತ್ತೈದು ಶೇಕಡದಷ್ಟು ಶ್ರಮದಾನದಿಂದಲೇ ಕೆಲಸ ಕಾರ್ಯಗಳು ನಡೆದಿರ್ತಕ್ಕಂಥದ್ದು. ನಿಜವಾಗಿಯೂ ಭಕ್ತರ ಶ್ರಮವನ್ನು ನಾವು ಮೆಚ್ಚಲೇಬೇಕಾಗಿದೆ.
ಪ್ರದೀಪ್ ಗುರುವಾಯೂರ್ ನಮ್ಮ ಜೊತೆ ಇದ್ದಾರೆ. ಈ ಒಂದು ದೈವಸ್ಥಾನದ ಎಲ್ಲ ಕೆತ್ತನೆ ಕೆಲಸಗಳಾಗಿರ್ಬೋದು, ಮರದ ಕೆತ್ತನೆ ಕೆಲ ಕೆಲಸಗಳನ್ನೆಲ್ಲ ಅವರೇ ಮಾಡಿದ್ದು. ಹಾಗಾದ್ರೆ ಅವರಲ್ಲಿ ಮಾತಾಡ್ಸ್ಕೊಂಡ್ ಬರೋಣ. ನಮಸ್ತೆ.
നമസ്തേ.
ಕೆತ್ತನೆ ಕೆಲಸಗಳೆಲ್ಲ ಯಾವ ರೀತಿಯಾಗಿ ನಡೀತಾ ಇದೆ?
എങ്ങനെ ആയിക്കൊണ്ട് നെല്ല ഇതിന്റെ പണി
ആ, പണി ഇപ്പോൾ ഒരു തൊണ്ണൂറ് ശതമാനം കഴിഞ്ഞിട്ടായി. പണി ഫിനിഷിങ് ആവാറായി. രണ്ട് മൂന്ന് ദിവസത്തിനുള്ളിൽ ഫുള്ള് ഫിനിഷ് ആവും.
ಎತ್ರೆ ಮಾಸ
ആറ് മാസത്തോളമായി ഇവിടെ വർക്കിന് വന്നിട്ട്.
എത്ര
ഞങ്ങളൊരു പത്ത് പത്ത് പേരുണ്ട് പണിക്ക്. നാട് ഗുരുവായൂരാണ് സ്ഥലം.
വേറെ ഏതെല്ലാം ദൈവസ്ഥാനത്തിന്റെ
ആ ഞങ്ങളിവിടെ വിട്ള പഞ്ചലിംഗേശ്വരം ആ ക്ഷേത്രത്തിൻ്റെ പണിക്ക് വന്നിട്ടുണ്ടായിരുന്നു. പിന്നെ കുണ്ടടക്ക വിഷ്ണുമൂർത്തി ക്ഷേത്രത്തിൻ്റെ വർക്കിന്, പിന്നെ സാരടക്കയിലൊരു വർക്ക് ചെയ്തിട്ടുണ്ട്. അപ്പം അങ്ങനെ പിന്നെ കുമ്പളത്ത് ഒരു വർക്കാക്കിയിട്ടുണ്ട്. അപ്പം അങ്ങനെ
പിന്നെ ഇരുട്ട് ദൈവ ദേവസ്ഥാനത്തിന്റെ
അത് വേറെ ആളാക്കിയത്.
നിങ്ങൾ നിങ്ങൾ അത്.
പിന്നെ രണമംഗലം അമ്പലത്തിൻ്റെ വർക്കാക്കിയിട്ടുണ്ട്. Arlapadav അമ്പലത്തിൻ്റെ വർക്കിന് വേണ്ടിയിട്ട് കൃഷ്ണനാണ് ഞാൻ എന്നെ വിളിച്ചത്. ഒരു കുറച്ച് സമയത്തിനുള്ളിൽ ഈ വർക്കെല്ലാം ഫിനിഷാക്കാൻ സാധിച്ചു. അത് ഈ ദേവരുടെ ഒരു അനുഗ്രഹമായിട്ട് കണക്കാക്കുന്നത്. ആ മുഖ്യശ്വർ നല്ല സപ്പോർട്ടായിരുന്നു ഈ വർക്കിനെല്ലാം. നമ്മളിഷ്ടത്തിന് നല്ല ഭംഗിയിലാക്കാനുള്ള എല്ലാ അവസരങ്ങളും തന്നിട്ടുണ്ട്. പിന്നെ ഈ നാട്ടിൻ്റെ ആൾക്കാരെല്ലാം നല്ല സൗകര്യങ്ങളും തന്നിട്ടുണ്ട്.
ನೋಡಿದ್ರಲ್ಲ ಕಿನ್ನಿಮಾಣಿ ಪೂಮಾಣಿ ಆ, ಪಿಲಿಭೂತ ದೈವಸ್ಥಾನದ ನವೀಕರಣ ಬ್ರಹ್ಮಕಲಶೋತ್ಸವದ ಪೂರ್ವ ತಯಾರಿಗಳು ಯಾವ ರೀತಿಯಾಗಿ ನಡೀತಾ ಇತ್ತು, ಇನ್ನು ಕರೆ ಸೇವೆಗಳು ಯಾವ ರೀತಿಯಾಗಿ ನಡೀತಾ ಇದ್ದು, ಮತ್ತೆ ಇನ್ನು ಈ ಒಂದು ದೈವಸ್ಥಾನದ ಹಿನ್ನೆಲೆ ಯಾವ ರೀತಿಯಾಗಿದೆ, ಇನ್ನು ಇದರ ದೇವಸ್ಥಾನದ ಕಾರ್ಣಿಕತೆ ಯಾವ ರೀತಿಯಾಗಿದೆ ಅನ್ನುವಂಥದ್ದು ನಾನು ನಿಮಗೆ ಒಂದು ಈ ಒಂದು ಸಂಚಿಕೆಯಲ್ಲಿ ತೋರಿಸಿದೆ. ಇದೇ ಬರುವ ಹತ್ತೊಂಬತ್ತನೇ ಹಾಗೂ ಇಪ್ಪತ್ತನೇ ತಾರೀಕಿಗೆ ಇಲ್ಲಿ ಬ್ರಹ್ಮಕಲಶೋತ್ಸವ ನಡೀಲಿಕ್ಕಿದೆ. ತಾವೆಲ್ಲರೂ ಬನ್ನಿ, ದೈವದ ಒಂದು ಅನುಗ್ರಹವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ Zoomin Tv, ಸದಾ ನಿಮ್ಮೊಂದಿಗೆ.